ಇದನ್ನ ನಾವು ಒಬ್ಬ ಆಕ್ಟರ್ ಆಗಿ ಪಾತ್ರಗಳನ್ನ ಆಯ್ಕೆ ಮಾಡ್ಕೊಳ್ಳುವಂತ ಸಮಯದಲ್ಲಿ ಪ್ರತಿ ಎಲ್ಲ ಆಕ್ಟರ್ಸ್ಗೂ ಕೂಡ ತುಂಬಾ ಚಾಲೆಂಜಸ್ ರೀ. ಎಸ್ಪೆಷಲಿ ನನ್ನ ಥರದವ್ರಿಗೆ ಜಾಸ್ತಿ ಚಾಲೆಂಜಸ್. ಏನಕ್ಕೆ ಅಂತಂತಂದ್ರೆ, ಒಂದು 100 ಸಿನಿಮಾ ನನ್ನ ಟ್ರಾವೆಲ್ ಒಬ್ಬ ಕಾಮಿಡಿಯನ್ ಆಗಿ ಆಗಿರುತ್ತೆ. ನನ್ನನ್ನ ಒಂದು ಥರದಲ್ಲಿ ನೋಡಿ ಇಷ್ಟಪಟ್ಟು ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಅದರ ಜೊತೆಗೆ ಬೇರೆ ಥರದ ಪ್ರಯತ್ನಗಳನ್ನ ಮಾಡ್ತಾ ಇರಬೇಕು. ಇದು ಹೆಂಗೆ ಗೊತ್ತಾ, ಎಷ್ಟು ಟ್ರಿಕ್ಕಿ ಇದೆ ಅಂತಂತಂದ್ರೆ ನಮ್ಗೆ, ಎಸ್ಪೆಷಲಿ ನನಗೆ ಪಾತ್ರಗಳನ್ನ ಆಯ್ಕೆ ಮಾಡ್ಕೊಳ್ಳುವಂತ ಇದರಲ್ಲಿ ಹೊಸತನವನ್ನ ಪ್ರಯೋಗ ಮಾಡಬೇಕು, ಪ್ರಯತ್ನ ಹಿಂದಿನ ಬಿಡಬಾರ್ದು ಗೊತ್ತಾ. ಹಂಗಂದ್ರೆ ಎಂಟರ್ಟೈನ್ ಮಾಡಬೇಕು, ಹೊಸ ಥರದಲ್ಲಿ ಆಗ್ಬೇಕು. ಹಿಂದಿನ ಅಂಶವನ್ನ ಇಟ್ಕೊಂಡು ಹೊಸ ಕಾಂಬಿನೇಷನ್ಸ್ಗಳನ್ನ ಟ್ರೈ ಮಾಡುವಂಥದ್ದು. ಅಲ್ಲಿ ನನಗೆ ತುಂಬಾ ದೊಡ್ಡ ಶಕ್ತಿಯಾಗಿ ಸಿಕ್ಕಿದ್ದು ನನ್ನ ಜಾನರ್ ಕಾಮಿಡಿ. ಒಬ್ಬ ಕಾಮಿಡಿಯನ್ನಾಗಿ ಅಷ್ಟು ಹೆಮ್ಮೆ ಇದೆ ನನಗೆ, ಅಷ್ಟು ಸಂತೋಷ ಇದೆ ನನಗೆ. ಇಷ್ಟು ವರ್ಷಗಳ ಕಾಲ ಆ ಕಾಮಿಡಿ ಅನ್ನುವ ಜಾನರ್ ಜೊತೆಯಲ್ಲಿ ಬೆಳೆದಿದ್ದೀನಿ. ಕಾಮಿಡಿ ಅನ್ನೋ ಜಾನರ್ ಎಷ್ಟು ಸ್ಟ್ರಾಂಗ್ ಅಂತ ಹೇಳ್ತೀನಿ ನೋಡಿ, ಎಲ್ಲ ಜಾನರ್ಗೂ ಹೋಗುತ್ತೆ ಇದು. ಯಾವ ಜಾನರ್ ಜೊತೆಲಿ ಬೇಕಾದ್ರೂ ಬ್ಲೆಂಡ್ ಮಾಡ್ಬಿಡ್ಬೋದು ಇದನ್ನ. ನೀವು ಕಾಮಿಡಿ ಹಾರರ್ ಆಗ್ಬೋದು, ಕಾಮಿಡಿ ಆಕ್ಷನ್ ಆಗ್ಬೋದು, ಕಾಮಿಡಿ ಥ್ರಿಲ್ಲರ್ ಆಗ್ಬೋದು, ಕಾಮಿಡಿ ಡ್ರಾಮಾ ಆಗ್ಬೋದು, ರಾಮ್ ಕಾಮ್ ಅಂತೀವಿ. ಎಷ್ಟು ಎಷ್ಟು ನೋಡಿ, ಎಲ್ಲದರ ಜೊತೆಯಲ್ಲಿ ಮಿಂಗಲ್ ಆಗುವಂತ, ಬ್ಲೆಂಡ್ ಆಗುವಂತ ಶಕ್ತಿ ಕಾಮಿಡಿಗಿದೆ. ಅವಾಗ ನಾನು ಅನ್ಸಿದ್ದು ಏನೇನು ಟ್ರೈ ಮಾಡಿದ್ದೀನಿ, ಓಕೆ, ಕಾಮಿಡಿ ಡ್ರಾಮಾ ಟ್ರೈ ಮಾಡಿದ್ದೀನಿ, ಕಾಮಿಡಿ ಆಕ್ಷನ್ ಟ್ರೈ ಮಾಡಿದ್ದೀನಿ, ಫಿಕ್ಷನ್ನು ಟ್ರೈ ಮಾಡಿದ್ದೀನಿ. ಈ ರಾಜ ರಾಜೇಂದ್ರ ಅವೆಲ್ಲ ಫಿಕ್ಷನ್ ಆಗಿತ್ತು. ಇನ್ನೊಂದಿಷ್ಟು ಫ್ಯಾಂಟಸಿನೂ ಟ್ರೈ ಮಾಡಿದ್ದೀನಿ ನಾನು. ಹಾರರ್ ಹೆಂಗಿರುತ್ತೆ ಅಂತ ಅನ್ನುವಂಥದ್ದಿತ್ತು. ಅವಾಗ ಯೂಶಲಿ ಈ ಒಂದು ಕಾಮಿಡಿ ಹಾರರಿನ ಟ್ರೆಂಡ್ ಓಡ್ತಾ ಇದೆ, ನೀವೆಲ್ಲ ನೋಡ್ತೀರಿ. ಹೊರಗಡೆನೂ ಕೂಡ ಕಾಮಿಡಿ ಹಾರರ್ ತುಂಬಾ ಚಂದ ಆಗಿದೆ. ಈ ಸಿನಿಮಾ ಕಾಮಿಡಿ ಇರುತ್ತೆ, ಆದ್ರೆ ಕಾಮಿಡಿ ಹಾರರ್ ಅಲ್ಲ. ಇದು ಬಹಳ ಕೇಳಿದ್ರೇನೆ ಬಹಳ ಬಿಜಿ ಬಿಜಿ ಅನಿಸ್ತಾ ಇದೆ ಗೊತ್ತು ನನಗೆ. ಹೆಂಗ್ರಿ ಇದು ಕಾಮಿಡಿ ಇದೆ ಅಂತೀರಾ, ಇದು ಕಾಮಿಡಿ ಹಾರರ್ ಅಂತ ಅಲ್ಲ ಅಂತೀರಾ? ಅಂದ್ರೆ ನಾನು ಹೇಳ್ತೀನಿ, ಅದನ್ನ ಬಹಳ ಸಿಂಪ್ಲಿಫೈ ಮಾಡಿ ಹೇಳ್ತೀನಿ. ದೆವ್ವ ಅನ್ನುವಂಥ ಒಂದು ಅಂಶ ಬಂದು ನಿಮ್ಮನ್ನ ಅದೇ ನಗಿಸ್ತಾ ಇದೆ ಅಂತ ಅನ್ನೋದಾದ್ರೆ ಅದು ಕಾಮಿಡಿ ಹಾರರ್ ಅನ್ನೋ ತರ ನನ್ನ ಪಾಯಿಂಟ್ ಆಫ್ ವ್ಯೂ ಅದು. ಇಲ್ಲಿ ದೆವ್ವ ಬರುತ್ತೆ, ಅದ್ರ ಕೆಲಸ ಅದು ಮಾಡುತ್ತೆ, ನಿಮ್ಮನ್ನ ಎದುರಿಸೋ ಕೆಲಸ ಅದು ಮಾಡುತ್ತೆ. ಮಾತ್ರ ನಿಮ್ಮನ್ನ ಎಂಟರ್ಟೈನ್ ಮಾಡೋದಕ್ಕೆ ದೆವ್ವನ ನಾವು ಟೂಲ್ ಆಗಿ ನಾನು ಯೂಸ್ ಮಾಡ್ತಾ ಇಲ್ಲ. ಎಂಟರ್ಟೈನ್ಮೆಂಟ್ ಇರುತ್ತೆ ಸಿನಿಮಾದಲ್ಲಿ ಖಂಡಿತವಾಗ್ಲೂ. ನಾನು ಇದ್ದೀನಿ, ಚಿಕ್ಕಣ್ಣ ಅವರಿದ್ದಾರೆ. ಸೊ ನಮ್ಮಿಬ್ಬರ ಕಾಂಬಿನೇಷನ್ ಅಂತಿದ್ದಂಗೆನೆ ನಾವು ಡಿಸಪಾಯಿಂಟ್ ಮಾಡಬಾರ್ದು ನಿಮ್ಮನ್ನ. ಯಾಕಂತಂದ್ರೆ ನಮ್ಮಿಬ್ರು, ಯಾಕಂದ್ರೆ ಒಂದಿಷ್ಟು ಮೈಲ್ ಸ್ಟೋನ್ಗಳು ನಮ್ಮ ಜೀವನದಲ್ಲಿ ಆದಂಥವು ನನ್ನ ಮತ್ತು ಚಿಕ್ಕಣ್ಣ ಅವರ ಟ್ರಾವೆಲ್ ಅಲ್ಲಿ ಆಗಿದೆ. ಸೊ ನಾವಿಬ್ರು ಬಂದಿದ್ದೀವಿ ಅಂತಂತಂದ್ರೆ ನಮ್ಮಿಬ್ಬರ ಕಾಂಬಿನೇಷನ್ ಅನ್ನ ಎಕ್ಸ್ಪೆಕ್ಟ್ ಮಾಡುವಂತ ಆಡಿಯನ್ಸ್ಗೆ ನಾನು ನಿರಾಶೆ ಮಾಡಂಗಿಲ್ಲ, ಅದನ್ನೂ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ನೀವೇನ್ ನೋಡೋದಿಲ್ಲ ಸೀರಿಯಸ್ ಅಂತ, ಖಂಡಿತವಾಗ್ಲೂ ಕೂಡ ನೀವೇನ್ ಆ ಸೀರಿಯಸ್ನೆಸ್ಸಿನ ಒಂದು ಪೋರ್ಷನ್ ಅನ್ನ ನೀವು ಟ್ರೇಲರ್ ಅಲ್ಲಿ ನೋಡಿದಿರಿ, ನಾವು ಅದನ್ನ ಜಸ್ಟಿಫೈ ಮಾಡ್ತೀವಿ ಖಂಡಿತವಾಗ್ಲೂ. Sharan ಆದ್ರಲ್ಲೂ ಜಸ್ಟಿಫೈ ಮಾಡ್ತಾರೆ, ಆದರೆ ನಿಮ್ಮನ್ನ ಎಂಟರ್ಟೈನ್ ಮಾಡೋದ್ರಲ್ಲೂ ಕೂಡ ನಾವು ಹಿಂದೆ ಬೀಳಲ್ಲ. ನಿಮ್ಮ ಅಂದ್ರೆ ಶರಣ್ನನ್ನ ಇಷ್ಟಪಡುವಂತ, ಅಂದ್ರೆ ಒಬ್ಬ ಎಂಟರ್ಟೈನ್ಮೆಂಟ್ ಅಂತ ಅನ್ನೋ ಒಂದು ಜಾನರ್ಗೆ ಸೇರುವಂತವ್ನು ನಾನು. ನಾನು ಎಂಟರ್ಟೈನ್ ಮಾಡ್ತಾ ನಿಮ್ಗೊಂದು ಹೊಸ ಅನುಭವ ಕೊಡುವಂತ ಸಿನಿಮಾ Choomantar.
ದೇವರಸನ್ ಅವರ ಚೂಪರ್ಣ ಅಂತ ನೀವು ನೋಡಿದ್ರೆ ಆ ಫಿಲಿಮ್ ಅಲ್ಲಿ ದೇವರಸನ್ ಪ್ರಭುತ್ವ ತರ ಇತ್ತು, ಇಲ್ಲಿ Choomantar ಅಂತಿದ್ದೀರಾ. ಇಲ್ಲಿ ನೀವು ಕ್ಯಾರೆಕ್ಟರ್ ಯಾವ ರೀತಿ ಮಾಡಿದ್ದೀರಾ, ಯಾವ ಥರ ಪಾತ್ರ?
ಸರ್, ಇದೊಂದು ಬಹಳ ಹೊಸ ತರದ ಪಾತ್ರ ಇದು. ನನ್ಗೆ ಹೆಂಗ್ ಎಂತ ಟ್ರಿಕ್ಕಿ ಕತೆ ಅಂದ್ರೆ ಇದು, ನೀವು ಏನೋ ಒಂದಿಷ್ಟು ಕ್ವಶನ್ಗಳಿಗೆ ನಾನು ಆನ್ಸರ್ ಮಾಡೋಕ್ಕೆ ಆಗಲ್ಲ. ಏನಕ್ಕೆ ಅಂತಂದ್ರೆ ಕಥೆನೇ ಬಿಟ್ಬಿಡ್ತೀನಿ ನಾನು. ತೀರಾ ಹೇಳಿಲ್ಲ, ಕತೆ ಹೇಳಿದ್ದಾರೆ ಅಂತ ಅನ್ಕೊಂಡಿದಾರಲ್ಲ ಎಲ್ಲ. ನಾನು ಕಮೆಂಟ್ಸ್ ನೋಡಿ, ನಾನು ಅದೇ ಅಂತೇನೆ, ಕಮೆಂಟ್ಸ್ ಅಲ್ಲಿ ನೋಡಿ, ಏನ್ ಗುರು ಫುಲ್ ಪಿಕ್ಚರ್ ಹೇಳ್ಬಿಟ್ರಿ ಅಂತಂದ್ರು. ನನ್ಗೆ ನಿಜವಾಗ್ಲೂ ಯಾರೋ ಒಬ್ರಿಗೆ ಆನ್ಸರ್ ಮಾಡಬೇಕು ಅಂತ ಅನ್ಸ್ತಾ ಇರುತ್ತೆ ನನಗೆ. ಹೆಂಗೆ ಅಂತಂದ್ರೆ, ಅಣ್ಣ ಇದಿಲ್ಲ, ಇದು ಟ್ರೈಲರ್ ಟ್ರೈಲರೇ, ಸಿನಿಮಾ ಅಭಿ ಬಾಕಿ ಅಂತ ಹೇಳೋಣ ಅಂತ ಅನ್ಸುತ್ತೆ. ಬಟ್ ಆಕ್ಚುಲಿ ನಾನು ಈ ಸಿನಿಮಾದ ನಿರ್ದೇಶಕರಿಗೆ ಫುಲ್ ಕ್ರೆಡಿಟ್ಸ್. ಏನಕ್ಕೆ ಅಂತ ಕೇಳಿ, ಈಗ ನೀವು ನಾಳೆ ನಾನು ಈ ಸಿನಿಮಾದ ಮುಖ್ಯ ಭೂಮಿಕೆಯಲ್ಲಿ ಇರುವಂತವನು ಹಾಗೆ ನಾನು ಇದು ಮಾತಾಡಿದ್ರೆ ಸ್ವಲ್ಪ ಉತ್ಪ್ರೇಕ್ಷೆ ಅನ್ನಿಸ್ಬೋದು. ಎಷ್ಟು ಚಂದ ಕಟ್ಕೊಟ್ಟಿದ್ದಾರೆ ಸಿನಿಮಾ ಅಂತಂದ್ರೆ, ಅಂದ್ರೆ ಟೆಕ್ನಿಕಲ್ ಟೀಮ್ ಹೆಂಗಿದೆ ಅಂತಂದ್ರೆ, ನೀವು ಈ 2 ಗಂಟೆಯ ಯಾವ ಭಾಗ ಹಿಂಗ್ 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 ತೆಗೆದ್ಬಿಟ್ಟು ಹಾಕಿದ್ರು ಒಂದು ಟ್ರೈಲರ್ ಆಗೋಗುತ್ತೆ. ಅಷ್ಟು ಚಂದ, ಅಷ್ಟು ಸ್ಟ್ರಾಂಗ್ ಆಗಿ. ಯಾಕಂದ್ರೆ ಈ 2.25 ನಿಮಿಷದ ಒಂದೇನ್ ಟ್ರೈಲರ್ ನೋಡಿದ್ರಿ, ನಿಮ್ಮನ್ನ 2.5 ಗಂಟೆಗಳ ಕಾಲ ಅದೇ ನೀವೇನು ಎಂಗೇಜ್ ಆಗಿದ್ರಿ 2 ನಿಮಿಷ, ಖಂಡಿತವಾಗ್ಲೂ ಅದೇ ಕ್ವಾಲಿಟಿನ 2 ಅವರ್ಸ್ ತನಕನೂ ಮಾಡುವಂತ ಒಂದು ಶಕ್ತಿ ಈ ಟೆಕ್ನಿಕಲ್ ಟೀಮ್ಗೆ ಇದ್ದಂಥದ್ದು. ಸೊ ಇವರೆಲ್ಲರ ಪರಿಶ್ರಮ ಆ ಥರದ ಸಿನಿಮಾ ಬಂದಿದೆ ಅಂತ ಅನ್ನೋದಾದ್ರೆ ಇವರುಗಳಿಗೆ ಸೇರ್ಬೇಕಾ ಕ್ರೆಡಿಟ್ಸ್ ಅಷ್ಟು.
ಸರ್ ನಮಸ್ತೆ, ಅನಿಲ್ ಅಂತ ಹೇಳಿ ಇಲ್ಲೇ ಇದ್ದೀನಿ ಎದುರುಗಡೆ.
ವಾಯ್ಸ್ ಸಖತ್ತಾಗಿದೆ ನಿಮ್ದು.
Thank you sir.
ಸಖತ್ತಾಗಿದೆ.
Thank you so much. ಮೊದಲನೇದಾಗಿ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್. ಏನಕ್ಕೆ ಅಂದ್ರೆ ನೀವು ಬಿಟ್ಟಿರುವಂತಹ ಒಂದು ಟ್ರೈಲರ್ ಇಡೀ ಚಿತ್ರ ಪ್ರೇಮಿಗಳಿಗೆ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸಿರುವಂತದ್ದು.
Thank you, thank you.
ನನ್ನ ಪ್ರಶ್ನೆ ಬಂದ್ಬಿಟ್ಟು sir, till mean whole team ಯಾರು, ನಾನು ಕ್ವೆಶನ್ ಕೇಳ್ತೀನಿ, ಯಾರಾದ್ರೂ ಆನ್ಸರ್ ಮಾಡ್ಬೋದು, ಮೇ ಬಿ ನೀವಿಬ್ರು ಆನ್ಸರ್ ಮಾಡ್ಬೋದು ಅನ್ಕೊಂತೀನಿ. ಬಿಫೋರ್ ಕರೋನಾ ಕನ್ನಡ ಚಿತ್ರ ಬಂದ್ಬಿಟ್ಟು ಕಾಂಪಿಟೇಷನ್ ಬಂದ್ಬಿಟ್ಟು ನಮ್ಮ ಸೌತ್ ಇಂಡಿಯನ್ ಸಿನಿಮಾಸ್ಗಳಿಗೆ ಕಾಂಪಿಟೇಷನ್ ಕೊಡ್ತಾ ಇತ್ತು.
After corona Kannada cinema world cinemas ಗಳಿಗೆ ಕಾಂಪಿಟೇಷನ್ ಕೊಡ್ತಾ ಇದೆ. ಏನಕ್ಕೆ ಎಕ್ಸ್ಪೋಸ್ ಆಗಿದೆ. ಕಾಂಪಿಟೇಷನ್ ಜಾಸ್ತಿ ಆಗಿರೋದ್ರಿಂದ ಕ್ವಾಲಿಟಿನೂ ಕೂಡ ಅಷ್ಟೇ ಇಂಪಾರ್ಟೆನ್ಸ್ ಆಗುತ್ತೆ. ಒಂದು ಹಾರರ್ ಸಿನಿಮಾ ಅಂತ ಬಂದ ತಕ್ಷಣ ಕತೆ ಎಷ್ಟು ಇಂಪಾರ್ಟೆಂಟು, ಆರ್ಟಿಸ್ಟ್ ಎಷ್ಟು ಇಂಪಾರ್ಟೆಂಟು, ಮೇಜರ್ ಇಂಪಾರ್ಟೆಂಟ್ ಆಗೋದು CG, background music. Technical team importance ಇದ್ದಾಗ ಮಾತ್ರ ಹಾರರ್ ಸಿನಿಮಾಗೆ ಒಂದು ಕ್ವಾಲಿಟಿ ಸಿಗುವಂಥದ್ದು. ಸೊ ಅದೇ ರೀತಿಯಲ್ಲಿ ನಿಮ್ಮ ಸಿನಿಮಾ ನೋಡೋದಾದ್ರೆ ಅಕಾಡೆಮಿ ವಿನ್ನರ್ ಆದಂತಹ ರಸೂಲ್ ಪಕೂಟಿ ಅವರು ಸೌಂಡ್ ಡಿಸೈನ್ ಮಾಡಿರುವಂತದ್ದು. ಸೊ ಟೆಕ್ನಿಕಲಿ ನೀವು ಎಷ್ಟು ಸ್ಟ್ರಾಂಗ್ ಆಗಿ ಕಥೆನ ಹೇಳಕ್ ಹೊರಟಿದ್ದೀರಾ ಸರ್? Sharan ಸರ್ ಹೇಳಿ, ಅದಾದ್ಮೇಲೆ ಪ್ರೊಡ್ಯೂಸರ್ ಹೇಳಬೇಕು. ಏನಕ್ಕೆ ಅಂದ್ರೆ ಖರ್ಚು ಮಾಡಿರೋರು ಅವರೇ.
ಅದಕ್ಕೆ ಕರೆಕ್ಟ್ ಅವ್ರಿಗಿದ್ದು ಕ್ವಶನ್ ಅದು. ನೋಡಿ ಸರ್, OTT ಅನ್ನುವ ಒಂದು ಎರಾ ಶುರು ಆಯ್ತು ನೋಡಿ. ಸಿನಿಮಾಗೆ ಮಾತ್ರ ಅಲ್ಲ, ಇಡೀ ಪ್ರಪಂಚದನ್ನೇ ಬೇರೆ ಆಯಾಮದಲ್ಲಿ ನೋಡುವಂತಹ ಒಂದು ಬಹಳಷ್ಟು ಹೊಸ ಆಯಾಮಗಳಿಗೆ, ಹೊಸ ಮೀಡಿಯಂಗಳಿಗೆ ಜನ ಅಡಾಪ್ಟ್ ಆಗಕ್ಕೆ ಶುರು ಆದಂಥದ್ದು. ಈ ನಿಟ್ಟಿನಲ್ಲಿ ಸಿನಿಮಾ ಅನ್ನುವಂಥದ್ದು ಕೂಡ ಒಂದು ಹೊಸ ಆವಿಷ್ಕಾರವನ್ನ ಪಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆದಂಥದ್ದು. ನೋಡಿ, ಇಲ್ಲಿ ಒಂದು ಚಾಲೆಂಜು ಹೌದು, ಇನ್ನೊಂದು ಬ್ಲೆಸ್ಸಿಂಗು ಹೌದು. ಬ್ಲೆಸ್ಸಿಂಗ್ ಏನು ಅಂತಂತಂದ್ರೆ, ಇವತ್ತು ಎಲ್ಲೋ ತಯಾರಾದಂಥ ಒಂದು ಪ್ರಾಡಕ್ಟ್ ಅನ್ನ ಪ್ರಪಂಚದ ಇನ್ಯಾವುದೋ ಮೂಲೆಯಲ್ಲಿ ಯಾರೋ ಒಬ್ರು ಕುತ್ಕೊಂಡು ನೋಡ್ಬೋದು. ಅಂದ್ರೆ ತಲುಪುವ ಮಾರ್ಗ ಇದೆಯಲ್ಲ, ಅದು ಬಹಳ ಈಸಿ ಆಗುತ್ತೆ. ಅಂದ್ರೆ ವರ್ಲ್ಡ್ ತುಂಬಾ ಚಿಕ್ಕದು ಆಗೋಯ್ತು ಟೆಕ್ನಾಲಜಿ ಬಂದಾಗ. ಇದು ಬ್ಲೆಸ್ಸಿಂಗ್ ಅಂತ ತಗೊಳ್ಳೋಣ. ಚಾಲೆಂಜ್ ಏನು ಅಂತಂತಂದ್ರೆ, ಯಾರು ಬೇರೆ ಕಡೆ ಮಾಡದಂತ ಒಂದು ಕ್ವಾಲಿಟಿನ ಕಂಪೇರ್ ಮಾಡೋದಕ್ಕೆ ಶುರು ಆಗುತ್ತೆ. ಸೊ ನಾನು ಯಾವ ಕಾಂಟೆಂಟ್ ಅನ್ನ ಎತ್ಕೊಂಡೆ ಅಂತ, ನಾನು ಏನ್ ತರದ ಕಾಂಟೆಂಟ್ ಅನ್ನ ಎತ್ಕೊಂಡೆ, ಆ ಕಾಂಟೆಂಟ್ಗೆ ನಾನು ಬದ್ಧನಾಗಿರ್ಬೇಕು, ಆ ಕಾಂಟೆಂಟ್ಗೆ ನಾನು ಜಸ್ಟಿಫೈ ಮಾಡಬೇಕು ಅಂತ ಅನ್ನುವಂಥದ್ದು. ಆಕ್ಚುಲಿ ಈ ಸಿನಿಮಾನ ಕೈಗೆ ಎತ್ಕೋಬೇಕಾದ್ರೇನೆ ಇದೊಂದಿಷ್ಟು ಖರ್ಚು ಕೇಳುವ ಸಿನಿಮಾ ಅಂತ ಅನ್ನುವಂಥದ್ರ ಒಂದು ಕ್ಲಾರಿಟಿ ನಮ್ಮೆಲ್ಲರಿಗೂ ಇತ್ತು. ಯಾಕಂದ್ರೆ ಈ ಸಿನಿಮಾ ನಾನು ಕೈಗೆ ಎತ್ಕೊಂಡಿದ್ದೀನಿ ಅಂತಂತಂದ್ರೆ, ಈಗ ನೋಡಿ, ಈಗ ಈ CG ಬಗ್ಗೆ ಮಾತಾಡಿದ್ರಿ ನೀವು, ಟೆಕ್ನಿಕಲ್ ಆಸ್ಪೆಕ್ಟ್ ಸೌಂಡ್ ಬಗ್ಗೆ ಮಾತಾಡಿದ್ರಿ ನೀವು, ಕೈಗೆ ಎತ್ಕೊಂತಿದ್ದಾಗೆ ಗೊತ್ತಿತ್ತು ಸರ್ ಇದು ಸಿನಿಮಾನ ನಾ ಜಸ್ಟಿಫೈ ಮಾಡಬೇಕು ಅಂತಂದ್ರೆ ಕರೆಕ್ಟಾಗಿ ಮಾಡಬೇಕು, ಖರ್ಚಿನ ಲೆಕ್ಕದಲ್ಲೂ ಆಗ್ಬೇಕು, ಟೆಕ್ನಿಷಿಯನ್ಸ್ ಅನ್ನು ನಮಗೆ ಸೇರ್ಕೋಬೇಕು. ಏನ್ ಮಾಡೋಣ ಅಂತಂದಾಗ ನಿಜವಾದ ಒಂದು ಸ್ಟ್ರಾಂಗೆಸ್ಟ್ ತೋಳು ನಮಗ್ ಸಿಕ್ಕಿದ್ದು ತರುಣ್ ಅವರು. ಒಂದು ಸ್ಟ್ರಾಂಗೆಸ್ಟ್ ತೋಳು. ಯಾಕೆಂತಂದ್ರೆ ನಾವು ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಅನ್ಕೊಂಡ್ವಿ, ಬಸ್ ಈ ತರದ ಒಂದು ಎತ್ಕೊಂತ ಇದೀವಿ, ಇಲ್ಲಿ ನಾವೇನಾದ್ರೂ ಸ್ವಲ್ಪ ಹಿಂಗಿಂಗಂದ್ರೆ ಅದು ನೋಡಿ, ಹಾಸ್ಯ ಬೇರೆ, ಹಾಸ್ಯಾಸ್ಪದ ಬೇರೆ, ಹಾಸ್ಯಾಸ್ಪದವಾಗ್ಬಿಡುತ್ತೆ ಅದು. ಯಾಕಂತಂದ್ರೆ ಇವತ್ತಿನ CG, ಇವತ್ತು ನೋಡಿದ್ವಿ, ಇವತ್ತಿನ ದುನಿಯಾದಲ್ಲಿ CG ಎಲ್ಲೆಲ್ಲೆಲ್ಲಿ ಹೋಗ್ಬಿಟ್ಟಿದೆ. ಸ್ವಲ್ಪ ಇದಾದ್ರೂ ಕೂಡ ಕಂಡುಹಿಡಿದು ಬಿಡ್ತಾರೆ, ಸರ್ ಇದೇನು ಇದು ಒಂಥರ ಕಾರ್ಟೂನ್ ತರ ಇದೆಯಲ್ಲ ಸರ್ ಅಂದ್ಬಿಡ್ತಾರೆ. ಹೌದಲ್ವಾ? ಹೀಗಾಗ್ಬಾರ್ದು ಅಂತಂದಾಗ ಸ್ಟ್ರಾಂಗೆಸ್ಟ್ ಟೆಕ್ನಿಕಲ್ ಟೀಮ್ ಬೇಕಾಗುತ್ತೆ. ಸ್ಟ್ರಾಂಗೆಸ್ಟ್ ಟೆಕ್ನಿಕಲ್ ಟೀಮ್ ಬೇಕು ಅಂದಾಗ ಅದ್ರ ಹಿಂದೆ ಸ್ಟ್ರಾಂಗೆಸ್ಟ್ ಪಾಕೆಟ್ ಬೇಕಾಗುತ್ತೆ. ಸೊ ಅವಾಗ ನಾನು ಇದೀನಿ ಅಂದ್ರೆ ಈ ತರದೊಂದು ಸಿನಿಮಾದಲ್ಲಿ ನಾನು ಇದೀನಿ ಅಂತ ಅನ್ನುವಂಥ ಮನಸ್ಸು, ಒಂದು ಪ್ಯಾಷನ್ ನಿರ್ಮಾಪಕರಿಗೂ ಇದ್ದಾಗ ಈ ತರದೊಂದು ಏನೋ ಆಗುತ್ತೆ ಸರ್. ಇವತ್ತು ರಸೂಲ್ ಪೂಕುಟ್ಟಿ ಅವ್ರು ಬೇಕು ಅಂತಂದ್ರೆ ಏನಾಯ್ತು ನೋಡಿ, ಹಾರರ್ ಅಂತಂತ ಬಂದಾಗ, ಈ ತರದ ಸಿನಿಮಾ ಅಂತ ಬಂದಾಗ ಫಸ್ಟ್ ನಮಗೆ ವಿಷುವಲ್, ಆಮೇಲೆ ಸೌಂಡ್, ಎರಡು ವಿಚಾರ. ಈ ಎರಡು ನಾನು ಅದನ್ನ ಬೇಕಾಗಿರುವಂತ ಟೆಕ್ನಿಕಲ್ ಇದನ್ನ ನಾನು ತಂದು ಹಾಕ್ಲಿಲ್ಲ ಅಂತಂದ್ರೆ ನಾನು ಆ ಜಾನರ್ಗೆ ನಾನು ಜಸ್ಟಿಫೈ ಮಾಡ್ದಂಗೆ ಅಲ್ಲ. ಇದನ್ನ ಎತ್ಕೊಂತಾ ಇದ್ದೀನಿ ಅಂತಂದಾಗ ನೀವು ನೋಡಿ ಒಂದಿಷ್ಟು ಕಾಮೆಂಟ್ಸ್ಗಳನ್ನ ನೋಡಿ ನೀವೆಲ್ಲರೂ ಅರ್ಧಕ್ಕರ್ಧ ಜನ ಯಾವ್ದೋ ಇಂಗ್ಲಿಷ್ ಫಿಲ್ಮ್ ತರ ಇದೆ ಅಂತ ಹೇಳ್ತಾರೆ. ಸೊ ಹಂಗೆ ಹೇಳ್ತಾರೆ ಅಂತ ಅನ್ನೋದಾದ್ರೆ ಅದ್ರ ಹಿಂದೆ ಕೆಲಸ ಮಾಡಿದಂತ ಟೀಮ್ ನಮಗೆ ಖಂಡಿತವಾಗ್ಲೂ ಗೊತ್ತಿತ್ತು ಸರ್ ಈ ಸಿನಿಮಾ ಹಿಂಗೆ ಆಗ್ಬೇಕು ಅಂತ. ಯಾಕಂದ್ರೆ ಇದೊಂದು ಹೊಸ ವರ್ಲ್ಡ್ ಇದು. ನಮಗೆ ಎಸ್ಪೆಷಲಿ ಈ ತರ ಇಲ್ಲಿ ಈ ತರದೊಂದು ವರ್ಲ್ಡ್ ಬಹಳ ಅಪರೂಪಕ್ಕೆ ಈ ತರದೊಂದು ವರ್ಲ್ಡ್ ಅಂದ್ರೆ ಯಾವ್ದೋ ಡೈನಮೋ ಅಂತ ಅನ್ನುವಂಥದ್ದು, ಒಂದ್ ಬೇರೆ ತರದ ದೆವ್ವ ಅನ್ನುವಂಥದ್ದು. ಅದನ್ನ ತಂದಾಗ ನಿಮ್ಮನ್ನ ಯಾವುದೋ ಒಂದನ್ನ ನಿಮ್ಮನ್ನ ಇಮ್ಯಾಜಿನ್ ಮಾಡೋದಕ್ಕೆ ನಾನೇ ಒಂದು ದಾರಿ ಮಾಡ್ಕೊಡ್ತಾ ಇದ್ದೀನಿ ನಿಮಗೆ. ನಿಮಗೆ ಇಮ್ಯಾಜಿನ್ ಮಾಡೋದಕ್ಕೆ ಒಂದು ದಾರಿ ಮಾಡ್ಕೊಟ್ಟಾಗ ನೀವೇನೋ ಒಂದು ಇಮ್ಯಾಜ್ ಮಾಡಿದ್ರಿ ಗೊತ್ತಾ, ಅದೇ ಆಗಿರ್ಬೇಕು ಸಿನಿಮಾ. ಅದಾದಾಗ ಮಾತ್ರ ನೀವು ಎಸ್ ಗುರು ನಾನೇನೋ ಅನ್ಕೊಂಡಿದ್ದಲ್ಲ, ಟ್ರೇಲರ್ ಅಲ್ಲಿ ಏನೋ ತೋರಿಸಿದ್ರಲ್ಲ ಅದು ನಿಜ ಗುರು, ಇವರು ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನೋದಿರುತ್ತೆ ಗೊತ್ತಾ. ಅವಾಗ ನಮಗೆ ಬಂದಿದ್ದು ಒಂದು ಒಳ್ಳೆ ಕ್ಯಾಮ್ರಾಮನ್ ಬೇಕಾಗಿತ್ತು. ನಾನು ಎಷ್ಟೋ ಕಡೆ ಹೇಳ್ತೀನಿ ಸರ್, ನಾನಲ್ಲ ಈ ಸಿನಿಮಾಗೆ ಹೀರೋ, ಈ ಸಿನಿಮಾದ ಕ್ಯಾಮ್ರಾಮನ್, ಈ ಸಿನಿಮಾದ ಸೌಂಡು, ಈ ಸಿನಿಮಾದ ನಿರ್ದೇಶಕರು ಇವರು ಅಂತಾನೆ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ. ಅದು ಸುಮ್ಮನೆ ಮುಖಸ್ತುತಿಗೋ ಅಥವಾ ಯಾರನ್ನೋ ಖುಷಿ ಪಡಿಸೋದಕ್ಕೆ ಮಾಡೆಸ್ಟ್ ಆಗಿ ಡಿಪ್ಲೊಮೆಟಿಕ್ ಆಗಿ ಅಲ್ಲ ಸರ್, ಇಲ್ಲಿಂದ ಹೇಳ್ತಾ ಇದ್ದೀನಿ. ಈ ಸಿನಿಮಾದ ನಿಜವಾದ ಹೀರೋಗಳು ಈ ಸಿನಿಮಾದ ಟೆಕ್ನಿಷಿಯನ್ಸ್, ಈ ಸಿನಿಮಾದ ನಿರ್ದೇಶಕರಾಗ್ತಾರೆ, ಈ ಸಿನಿಮಾದ ಕ್ಯಾಮ್ರಾಮನ್ ಆಗ್ತಾರೆ, ಸೌಂಡ್ ಆಗ್ತಾರೆ. ಆಮೇಲೆ ನಾನು ಇನ್ನೊಂದು ಹೇಳೋಣ ಅನ್ಕೊಂಡೆ, ಈಗ ನಮ್ಮ ಮೊಬೈಲಲ್ಲಿ ಏನು ನಾವು ನೋಡ್ತಾ ಇದೀವಲ್ಲ, ಈ ಟ್ರೇಲರ್ನ ಮೊಬೈಲಲ್ಲಿ ನೋಡ್ತಾ ಇದೀವಲ್ಲ ಸರ್, ಆಕ್ಚುಲಿ ನಿಮ್ಗೆ 100% ಅದ್ರಲ್ಲಿರುವಂತ ಸೌಂಡ್ ನಿಮ್ಗೆ ಯಾರಿಗೂ ಇನ್ನೂ ಸಿಗ್ತಾ ಇಲ್ಲ, ಇನ್ನೂ ಸಿಗ್ತಾ ಇಲ್ಲ. ನನಗೆ ಹಿಂಗಲ್ವಲ್ಲ ಇರೋದು ಇದು, ಅವ್ರಿಗೆ ಹೆಂಗ್, ನನ್ಗೆ ಎಷ್ಟೋ ಸಲ ನನಗೆ ಒಂದ್ ಥರದಲ್ಲಿ ನನಗೆ ಆಕ್ಚುಲಿ ಅಷ್ಟು ಸ್ಯಾಟಿಸ್ಫೈ ಇಲ್ಲ ನಾನು. ಯಾಕಂದ್ರೆ ಇದ್ರದ್ದು ನಿಜವಾದ ವರ್ಷನ್ ಏನಿದೆಯಲ್ಲ, ವರ್ಷನ್ ಆಫ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಮೊಬೈಲಲ್ಲಿ ಸಿಗಲ್ಲ, ಮೊಬೈಲಲ್ಲಿ ಸಿಗಲ್ಲ.
ಖಂಡಿತ ಸರ್, ಯಾಕಂದ್ರೆ ರಸೂಲ್ ಪುಕುಟಿ ಅವರು ಸೌಂಡ್ ಡಿಸೈನ್ ಮಾಡಿದ್ದಾರೆ ಅಂದ್ರೆ ಅದನ್ನ ನಾವು 5.1 ಅಥವಾ 7.1 ಅಲ್ಲಿ ಕೇಳಿದಾಗ ಮಾತ್ರ ಕ್ವಾಲಿಟಿ ಸಿಗುವಂತದ್ದು.
ಕರೆಕ್ಟ್ ಸರ್, ಹೌದು, ಖಂಡಿತವಾಗ್ಲೂ.
ಯಾಕಂದ್ರೆ ರೀಸೆಂಟ್ ಆಡು ಜೀವಿತಂ ಅನ್ನೋ ಒಂದು ಸಿನಿಮಾಗೆ ಅವರು ಮಾಡಿದ್ರು, ಆ ಸೌಂಡ್ ಡಿಸೈನ್ ಇಂಪ್ರೆಸಿವ್ ಆಗಿತ್ತು, ಹಾಗಾಗಿ ಹೇಳ್ತಿದ್ದು.
ಇವತ್ತು ನೀವೇನ್ ಮೊಬೈಲಲ್ಲಿ ನೋಡಿದ್ದೀರಿ ಸರ್, ಇದರ ಎಷ್ಟೋ ಪಟ್ಟು ಸಿನಿಮಾದಲ್ಲಿ ಟೆಕ್ನಿಕಲಿ ನಿಮ್ಮನ್ನ ಸ್ಯಾಟಿಸ್ಫೈ ಮಾಡುವಂತ ಎಲ್ಲ ಶಕ್ತಿ ಸಿನಿಮಾಗಿದೆ ಅಂತ ಅನ್ನುವಂಥದ್ದು ಈ ಸಿನಿಮಾದ ತಂಡದ ಪರವಾಗಿ ನಾನು ಗ್ಯಾರಂಟಿ ಕೊಡ್ತೀನಿ.
ಮೇಘನ ಅವ್ರು ಹೇಳ್ತಾ ಇದ್ರು ಪಕ್ಕಾ ಕಮರ್ಷಿಯಲ್ ಅಂತ. ಅದಕ್ಕೆ ನಮ್ಮ ಪ್ರೊಡ್ಯೂಸರ್ ಸರ್ ಮೂರ್ ಮೂರ್ ಜನ ಹೀರೋಯಿನ್ ಇಟ್ಟಿದ್ದಾರೆ.
ಅದು ಐಟಮ್ ಸಾಂಗ್ ಇಲ್ಲ ಅಷ್ಟೇ.
ಮೂರ್ ಮೂರ್ ಜನಕ್ಕೆ ಪೇಮೆಂಟ್. ಇಲ್ಲ ಅಂದ್ರೆ ಈ ಸಿನಿಮಾ ಬ್ಯೂಟಿನೇ ಅದು. Sharan ಸರ್ ಕೂಡ ಆಗ್ಲೇ ಮೆನ್ಷನ್ ಮಾಡಿದ್ರು ನಮ್ಗೆ ಟ್ರೈಲರ್ ನೋಡಿದಾಗ.
ಅವ್ರ ಕಂಡೀಷನ್ ಹಾಕಿದ್ರಂತೆ, ಮೂರ್ ಜನ ಹೀರೋಯಿನ್.
Sharan ಸರ್ ಒಂದು ಮಾಡಿದ್ರೆ ಡಬಲ್ ಆಕ್ಟಿಂಗ್, ಇಲ್ಲ ಮೂರ್ ಮೂರ್ ಜನ ಹೀರೋಯಿನ್ಸ್.
Commercial star. Trailer ಅಲ್ಲಿ ನಿಮಗೆ ಗೊತ್ತಾಗುತ್ತೆ, ಅಂದ್ರೆ ಮೂರೂ ಜನದ ಪಾತ್ರಗಳು ಬಂದ್ ಬಂದ್ ಹೋಗುತ್ತೆ. ಆದ್ರೆ ನಿಜವಾಗ್ಲೂ ಹಾರರ್ ಎಲಿಮೆಂಟ್ ಇರುವಂತಹ ಪಾತ್ರ ಯಾವುದು ಅನ್ನೋದೇ ಸಿನಿಮಾದ ಒಂದು ಬಿಗ್ ಕ್ವಶನ್ ಮಾರ್ಕ್ ಅಂತ ಹೇಳ್ಬೋದು. ಅಂಡ್ ಈ ಸಿನಿಮಾದ ಬ್ಯೂಟಿ ಏನಂದ್ರೆ, ದೆವ್ವ ಅಂದ ತಕ್ಷಣ ಹಿಂಗ್ ನಿಂತ್ಕೊಳ್ಳೋದು, ಹಿಂಗ್ ತಿರ್ಗೋದು, ಅದಷ್ಟೇ ಇರುತ್ತೆ. ಬಟ್ ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಬಗ್ಗೆ ನಾನ್ ಮಾತಾಡ್ಬೇಕಂದ್ರೆ ತುಂಬಾ ನನ್ನ ಹತ್ರ ಸ್ಟಂಟ್ಸ್ ನ ಮಾಡಿಸಿದ್ದಾರೆ. ಅಂಡ್ ಬೆಸ್ಟ್ ಪಾರ್ಟ್ ಏನಂದ್ರೆ, ರವಿ ವರ್ಮ ಮಾಸ್ಟರ್ ಡೂಪ್ ಕೂಡ ಯೂಸ್ ಮಾಡ್ಲಿಲ್ಲ. ಏ ಇಲ್ಲ ಅದಿತಿ, ನೀವು ಮಾಡಿ ಅಂದ್ರೆ ಅಷ್ಟು ಪ್ರಿಕಾಷನರಿ ಮೆಷರ್ಸ್ ಕೂಡ ಬಳಸ್ಕೊಂಡಿದ್ರು. ಸೊ ಈ ತರದ ಎಲಿಮೆಂಟ್ಸ್ ಆಡ್ ಆನ್ ಆಗುತ್ತೆ ಈ ಸಿನಿಮಾದಲ್ಲಿ. ಸೊ ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಹಿಂಗೆ. ಇನ್ನು ಅವರಿಬ್ರು ಪಾತ್ರದಲ್ಲೂ ಅಷ್ಟೇ, ಬಹಳ ಸ್ಟಂಟ್ಗಳಿದೆ. ಅಂದ್ರೆ ದೆವ್ವ ಅಂದ ತಕ್ಷಣ ಸುಮ್ನೆ ಹಿಂಗ್ ತಿರ್ಗೋದು, ವಿಕಾರವಾಗಿ ಮುಖ ತೋರ್ಸೋದು. ಯೂಶಲಿ ಇಂಗ್ಲಿಷ್ ಮೂವೀಸ್ ಅಲ್ಲಿ ಆತರ ಇರುತ್ತೆ, ತುಂಬಾ ವಿಕಾರತೆ ತೋರ್ಸೋದು. ಇಲ್ಲ, ಆ ತರ ಮಾಡಿಲ್ಲ.
ಸ್ವೀಟ್.